ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಅಮೇರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರವರ ಜಾತಕವನ್ನು ಒಂದು ಬಾರಿ ಪರಿಶೀಲಿಸೋಣ. 14ನೇ ಜೂನ್ 1946ರಲ್ಲಿ ಡೊನಾಲ್ಡ್ ಟ್ರಂಪ್ರವರ ಜನನ. ಸಿಂಹಲಗ್ನ, ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿಯ ಟ್ರಂಪ್ ಅವರ ಜಾತಕ ಹಣಕಾಸು ವಿಚಾರದಲ್ಲಿ, ವ್ಯಾಪಾರ ವಹಿವಾಟಿನಲ್ಲಿ ಹಾಗೂ ಅವರು ಮಾಡಿರುವ ಹಲವಾರು ಉದ್ಯಮಗಳು ಏನಿದೆ, ಬರೀ ರಿಯಾಲ್ಟಿ ಸೆಕ್ಟರ್ ಮಾತ್ರವಲ್ಲದೆ ಇನ್ನೂ ಹಲವಾರು ಸಂಸ್ಥೆಗಳನ್ನು ಹೊಂದಿರತಕ್ಕಂತಹ ಅತ್ಯಂತ ಯಶಸ್ವಿ ವ್ಯಾಪಾರಿ ಉದ್ಯಮಿ ಡೊನಾಲ್ಡ್ ಟ್ರಂಪ್ರವರು. ಸಾಧಾರಣ ಅಪ್ಪರ್ ಮಿಡ್ಲ್ ಕ್ಲಾಸ್ ಎಂದು ಹೇಳುವಂತಹ ಮೇಲ್ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದ ಡೊನಾಲ್ಡ್ ಟ್ರಂಪ್ ತನ್ನ 24ನೇ ವಯಸ್ಸಿನಿಂದಲೇ ಹಣ ಸಂಪಾದನೆಯ ವಿಚಾರದಲ್ಲಿ ಆತನ ಸಮಕಾಲೀನರಿಗಿಂತ ಅತ್ಯಂತ ಮುಂದಿದ್ದ. ಏಕೆಂದರೆ ಸಿಂಹ ಲಗ್ನಕ್ಕೆ ಒಂಬತ್ತನೇ ಮನೆ ಅಧಿಪತಿ. ಏಕೆಂದರೆ ಸಿಂಹ ಲಗ್ನಕ್ಕೆ ಒಂಬತ್ತನೇ ಮನೆ ಅಧಿಪತಿ ಕುಜ ಲಗ್ನದಲ್ಲಿರುವುದು ಹಾಗೂ ಸೂರ್ಯ ಲಗ್ನದಿಂದ ಕರ್ಮಸ್ಥಾನ ಅಂದರೆ 10ನೇ ಮನೆಯಲ್ಲಿ ರಾಹು ಗ್ರಸ್ತನಾಗಿರುವುದು. ಯಾವಾಗ ಒಬ್ಬ ಜಾತಕನಿಗೆ, ಅದರಲ್ಲೂ ಸಿಂಹಲಗ್ನ ಸಂಜಾತನಿಗೆ ವೃಶ್ಚಿಕ ರಾಶಿಯಾಗಿದ್ದು ಚಂದ್ರ ನೀಚನಾಗುತ್ತಾನೋ ಮತ್ತು ಶುಕ್ಲ ಪಕ್ಷದಲ್ಲಿ ಜನಿಸಿದವನಾಗಿರುತ್ತಾನೋ ಆಗ ಸಹಜವಾಗಿಯೇ ಚಂದ್ರನಿಗಿರುವಂತಹ ನೀಚತ್ವ ಭಂಗವಾಗಿ ನೀಚ ಭಂಗ ರಾಜಯೋಗ ಪ್ರಾಪ್ತಿಯಾಗುತ್ತದೆ. ಅಂತೆಯೇ ಲಗ್ನದಿಂದ ಧನಸ್ಥಾನದಲ್ಲಿ ಗುರು ಇರುವುದು, ಈ ಧನಸ್ಥಾನಾಧಿಪತಿಯಾದ ಬುಧನು ಲಾಭಸ್ಥಾನದಲ್ಲಿರುವುದರಿಂದ ಅತ್ಯಂತ ಪ್ರಬಲ ಧನಯೋಗ ಮತ್ತು ಭಾಗ್ಯಯೋಗವು ಡೊನಾಲ್ಡ್ ಟ್ರಂಪ್ರವರಿಗೆ ಪ್ರಾಪ್ತವಾಗುತ್ತದೆ. ಡೊನಾಲ್ಡ್ ಟ್ರಂಪ್ರವರು ಇದು ಎರಡನೆಯ ಬಾರಿಗೆ ಅಮೆರಿಕದ ಅಧ್ಯಕ್ಷ ಸ್ಥಾನದಲ್ಲಿ ಕೂತಿರುವುದು.
ರಾಶಿ ಕುಂಡಲಿಯಲ್ಲಿ ನೀವು ಗಮನಿಸಬಹುದು, ಸಿಂಹ ಲಗ್ನಕ್ಕೆ 6 ಮತ್ತು 7ನೇ ಮನೆಯ ಅಧಿಪತಿ ಶನಿ. ಯಾವಾಗ ಶನಿಯು ವ್ಯಯಸ್ಥಾನದಲ್ಲಿ ಅಂದರೆ 12ನೇ ಮನೆಯಲ್ಲಿ ಸ್ಥಿತನಾಗುತ್ತಾನೋ ಆಗ ವಿಪರೀತ ರಾಜಯೋಗ ಆ ಒಬ್ಬ ಜಾತಕನಿಗೆ ಪ್ರಾಪ್ತಿಯಾಗುತ್ತದೆ. ಟ್ರಂಪ್ರವರ ವಿಚಾರದಲ್ಲೂ 6ನೇ ಮನೆ ಅಧಿಪತಿ ಶನಿ ಹಾಗೂ 3 ಮತ್ತು 10ನೇ ಅಧಿಪತಿ ಶುಕ್ರ ಎರಡೂ ಗ್ರಹಗಳು ಸಹಿತ ಲಗ್ನದಿಂದ 12ನೇ ಮನೆಯಲ್ಲಿ ಹಾಗೂ ರಾಶಿಯಿಂದ ಭಾಗ್ಯಸ್ಥಾನದಲ್ಲಿ ಇರುತ್ತಾರೋ ಆವಾಗ ಶುಕ್ರನಿಂದಲೂ ವಿಪರೀತ ರಾಜಯೋಗ, ಶನಿಯಿಂದಲೂ ವಿಪರೀತ ರಾಜಯೋಗ. 2ನೇ ಮನೆ ಅಧಿಪತಿ ಬುಧ ಅಂದರೆ ಧನಕಾರಕಾಧಿಪತಿ ಬುಧ ಲಾಭಸ್ಥಾನದಲ್ಲಿರುವುದು ಡೊನಾಲ್ಡ್ ಟ್ರಂಪ್ರವರಿಗೆ ಹಣ ಗಳಿಸಲು ಎಲ್ಲ ರೀತಿಯ ಗ್ರಹಗಳ ಶುಭ ಕೃಪೆ ಇದೆ. ಇನ್ನು ನವಾಂಶ ಕುಂಡಲಿಯಲ್ಲಿ ನೋಡುವುದಾದರೆ ಡೊನಾಲ್ಡ್ ಟ್ರಂಪ್ರವರಿಗೆ ಗುರು, ಶನಿ, ರವಿ ಹಾಗೂ ಕುಜ ಈ 4 ಗ್ರಹಗಳು ಉತ್ತಮವಾದ ಸ್ಥಿತಿಯಲ್ಲಿದೆ. ಹೀಗಾಗಿ ಟ್ರಂಪ್ರವರ 9ನೇ ವಯಸ್ಸಿನವರೆಗೂ ಇದ್ದಂತಹ ಬುಧ ದಶೆ, ನಂತರ 7 ವರ್ಷ ಕೇತು ದಶೆ, 16 ವರ್ಷ, ನಂತರ ಅವರಿಗೆ 36 ವರ್ಷ ಆಗುವವರೆಗೂ ಇದ್ದಂತಹ ಶುಕ್ರದಶೆ ಕಾಲ ಏನಿದೆ ಅಲ್ಲಿಂದ ಅವರು ಉನ್ನತಿಗೆ, ಅಭಿವೃದ್ಧಿಗೆ, ಪ್ರಗತಿಗೆ ಹಾಗೂ ಸಮಾಜದಲ್ಲಿ ಒಂದು ಉನ್ನತ ಗೌರವ ಸ್ಥಾನಮಾನ ಗಳಿಸಲು ಸಾಧ್ಯವಾಯಿತು. ಇಂತಹ ಡೊನಾಲ್ಡ್ ಟ್ರಂಪ್ ರವರು ಎರಡನೇ ಬಾರಿಗೆ ಅಂದರೆ 45ನೇ ಅಧ್ಯಕ್ಷರಾಗಿದ್ದರು. ನಂತರ 47ನೇ ಅಧ್ಯಕ್ಷರಾಗಿ ಅಮೆರಿಕ ಸಂಯುಕ್ತ ಸಂಸ್ಥಾನದ ಅವರು ಮಾಡುತ್ತಿರುವಂತಹ ಕೆಲಸಗಳು, ಅವರಿಂದ ಆಗುತ್ತಿರುವಂತಹ ವಿದ್ಯಮಾನಗಳು ಏನಿದೆ, ಇದು ಬರೀ ಭಾರತ ದೇಶಕ್ಕೆ ಮಾತ್ರವೇ ಅಲ್ಲ, ಇಡೀ ವಿಶ್ವದಲ್ಲಿನ ಬಹುತೇಕ ದೇಶಗಳಿಗೆ ಒಂದಲ್ಲ ಒಂದು ರೀತಿ ಕಂಟಕ ಅಥವಾ ಕಿರುಕುಳ ಎಂದೇ ಹೇಳಬಹುದು. ಡೊನಾಲ್ಡ್ ಟ್ರಂಪ್ರವರ ಟ್ಯಾಕ್ಸ್ ವಾರ್, ಟಾರಿಫ್ ವಾರ್ ಏನು ನಡೀತಾ ಇದೆ, ಅವರು ಎರಡನೇ ಬಾರಿಗೆ ಅಮೆರಿಕದ ಅಧ್ಯಕ್ಷನಾಗುವ ಚುನಾವಣೆಯಲ್ಲಿ ಭಾಷಣ ಮಾಡುವಾಗ ಸದಾ ಕಾಲ "Make America great again, MAGA" ಅನ್ನೋದನ್ನು ಬಹಳ ಒತ್ತಿ ಒತ್ತಿ ಹೇಳ್ತಾಯಿದ್ರು. ಈಗ ಅದೇ MAGA, make America greed again ಅನ್ನೋ ಥರ ಆಗೋಗಿದೆ.
ಯಾಕೆ ಅಂದರೆ ಅಮೆರಿಕ ಅತ್ಯಂತ ಪ್ರಾಚೀನವಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವಂತಹ ದೇಶ. 4ನೇ ಜುಲೈ 1976ನೇ ಇಸ್ವಿ ಬೆಳಗಿನ ಜಾವ 10:22 ಫಿಲಡೆಲ್ಫಿಯಾ ದೇಶದಲ್ಲಿ ಅಮೆರಿಕ ಸಂಯುಕ್ತ ಸಂಸ್ಥಾನ ಜನ್ಮ ತಾಳಿದ್ದು. ಫೆಬ್ರವರಿ 18, 2026ರಿಂದ ಜುಲೈ 2028ರವರೆಗೂ ರಾಹುದಶೆ ಬುಧಭುಕ್ತಿ ಕಾಲ ಅಮೆರಿಕ ದೇಶಕ್ಕಿದೆ. ಅದೇ ಕಾಲಕ್ಕೆ ಜುಲೈ 2024ರಿಂದ ಮಾರ್ಚ್ 2027ರವರೆಗೂ ಡೊನಾಲ್ಡ್ ಟ್ರಂಪ್ರವರಿಗೆ ಗುರುದಶೆ ಶುಕ್ರಭುಕ್ತಿ ಇದೆ. ಈ ಗುರುದಶೆ ಶುಕ್ರಭುಕ್ತಿ 2027 ಮಾರ್ಚ್ವರೆಗೂ ಏನಿದೆ, ಗುರು ಇರುವುದು ಲಗ್ನಾತ್ 2ರಲ್ಲಿ ಬುಧನ ಮನೆಯಲ್ಲಿ, ರಾಶ್ಯಾತ್ 11ರಲ್ಲಿ. ಅದೇ ಗುರುವಿನ ಗೋಚರ ಈಗಿರುವುದು ಜನ್ಮ ಬುಧನ ಮೇಲೆ, ಅಂದರೆ ರಾಶ್ಯಾತ್ ಅಷ್ಟಮದಲ್ಲಿ. ಶುಕ್ರ ಭುಕ್ತಿ ಏನಿದೆ, ಈ ಶುಕ್ರ ಭುಕ್ತಿ ಕಾಲ ಒಳ್ಳೆಯದೇ. ಏಕೆಂದರೆ ಡೊನಾಲ್ಡ್ ಟ್ರಂಪ್ರವರ ಜಾತಕದಲ್ಲಿ ರಾಹು ಕೇತು ಒಡಗೂಡಿ ಎಲ್ಲ ಗ್ರಹಗಳು ಸಹಿತ ವ್ಯಾಪಾರ ವಿಚಾರದಲ್ಲಿ, ಹಣಕಾಸು ಸಂಪಾದನೆಯ ವಿಚಾರದಲ್ಲಿ ಅವರಿಗೆ ಶುಭ ಕೃಪೆಯನ್ನು ನೀಡುವಂಥದ್ದಾಗಿದೆ. ಟ್ರಂಪ್ರವರಿಗೆ ಇರುವ ಈ ಕಾಲಸರ್ಪ ದೋಷ ಏನಿದೆ, ಮದುವೆಯಾದ ನಂತರ ಆ ಕಾಲಸರ್ಪ ದೋಷ ಯೋಗವಾಗಿ ಪರಿವರ್ತನೆ ಆಗಿದೆ. ಇದರಿಂದಲೇ ಅವರು ತಮ್ಮ ಎಲ್ಲ ವ್ಯವಹಾರಗಳಲ್ಲಿಯೂ ಅತ್ಯಧಿಕ ಲಾಭವನ್ನು ಪಡೆದುಕೊಳ್ಳುತ್ತಾ ಬಂದಿದ್ದರು. ಹೆರಾಲ್ಡ್ ರಾಬಿನ್ಸನ್ ಲೇಖಕ ತನ್ನ ಕಾದಂಬರಿಯಲ್ಲಿ ಹೇಳ್ತಾನೆ, first person for money, then money for money, then money for power, then power for money ಅಂತ. ಅದೇ ವಿಚಾರ ಬಹಳ ಶತಮಾನಗಳ ಹಿಂದೆ ನಮ್ಮ ಆಚಾರ್ಯ ಚಾಣಕ್ಯರು ಹೇಳಿದರು. ಆ ಚಾಣಕ್ಯರು ಹೇಳಿದಂಥ ಅರ್ಥಶಾಸ್ತ್ರದಲ್ಲಿನ ಮೂಲ ನಿಯಮಗಳೇನಿದೆ ಅದನ್ನು ನಿಜವಾಗ್ಲೂ ಪರಿಪಾಲಿಸ್ತಾ ಇರೋದು USA America ರಾಷ್ಟ್ರ ಸಂಯುಕ್ತ ಸಂಸ್ಥಾನ. ಈಗೀಗ ಅರ್ಥಶಾಸ್ತ್ರದ, ಚಾಣಕ್ಯನ ಅರ್ಥಶಾಸ್ತ್ರದ ಕೆಲವೊಂದು ನಿಯಮಗಳನ್ನು ನಮ್ಮ ಭಾರತ ಸರ್ಕಾರ ಕೂಡ ಒಂದೊಂದಾಗಿ ಒಂದೊಂದಾಗಿ ಅನುಷ್ಠಾನ ಮಾಡ್ತಾ ಇದೆ. ಆ ವಿಚಾರಕ್ಕೆ ಇನ್ನೊಮ್ಮೆ ಬರೋಣ. ಡೊನಾಲ್ಡ್ ಟ್ರಂಪ್ರ ವಿಚಾರದಲ್ಲಿ ಯಾವಾಗ ಮನೋಕಾರಕ ಚಂದ್ರ ಕೇತುಗ್ರಸ್ತನಾಗಿದ್ದಾನೆ, ಆತ್ಮಕಾರಕ ರವಿ ರಾಹುಗ್ರಸ್ತನಾಗಿದ್ದಾನೆ ಜನ್ಮಕಾಲದಲ್ಲಿ. ಈಗ ರಾಹು ಇರುವುದು ಕುಂಭದಲ್ಲಿ, ಅಂದರೆ ವೃಶ್ಚಿಕ ರಾಶಿಯಿಂದ 4ನೇ ಮನೆ. ಕೇತು ಇರುವುದು ಕರ್ಮದಲ್ಲಿ, ಅಂದರೆ ವೃಶ್ಚಿಕ ರಾಶಿಯಿಂದ 10ನೇ ಮನೆ. ಟ್ರಂಪ್ರವರಿಗೆ ಅತ್ಯಂತ ಹೆಚ್ಚಿನ ಅಹಂಭಾವ, ನಾನು, ನನ್ನದು, ನನ್ನ ಬಿಟ್ಟರೆ ಇನ್ಯಾರೂ ಇಲ್ಲ ಎಂಬ ಭಾವನೆ ಅವರ ಮಾತುಕತೆ, ಹಾವಭಾವ. ಒಬ್ಬ ಉನ್ನತ ಸ್ಥಾನದಲ್ಲಿರುವಂಥ ವ್ಯಕ್ತಿಯು ಸುದ್ದಿಗೋಷ್ಠಿಯಲ್ಲಿ ಅಥವಾ ಮೀಡಿಯಾಗಳ ಎದುರು ಯಾವ ರೀತಿ ಸಂಯಮದಿಂದ, ಗೌರವದಿಂದ ನಡೆದುಕೊಳ್ಳಬೇಕೋ ಆ ನಡತೆಯಲ್ಲಿ ಟ್ರಂಪ್ರವರು ನಿರ್ಲಜ್ಜತೆ ಮತ್ತು ಉದಾಸೀನ ಮಾಡುತ್ತಿದ್ದಾರೆ ಹಾಗೂ ತಮ್ಮನ್ನು ತಾವು ಅತ್ಯಂತ ಹೆಚ್ಚಾಗಿ ಭಾವಿಸಿದ್ದಾರೆ. ತಾವೇ ಸರ್ವಶಕ್ತ ಎನ್ನುವಂತಹ ಭ್ರಮೆಯಲ್ಲಿದ್ದಾರೆ. ಆದರೆ MAGA, make America great again ಎನ್ನುವ ಮಾತಿನಿಂದ ಅಧಿಕಾರಕ್ಕೆ ಬಂದಾಗ ಟ್ರಂಪ್ರವರ ಜೊತೆಯಲ್ಲಿ ಎಲಾನ್ ಮಸ್ಕ್ ಸಹಿತ ಇನ್ನೊಂದಷ್ಟು ಅದೇ ಅಮೇರಿಕದ ಪರವಾಗಿ, ಅಮೇರಿಕದ ಉನ್ನತಿಗಾಗಿ ಮತ್ತೆ ಅಮೇರಿಕವನ್ನು ಬೃಹತ್ ದೇಶವನ್ನಾಗಿ ಮಾಡೋಣ, ಜಗತ್ತಿನ ನಂಬರ್ 1 ದೇಶವಾಗಿ ಅಮೇರಿಕ ಇರಲಿ ಅನ್ನೋ ಉದ್ದೇಶದಿಂದ ಏನು ಬಂದರು ಅಂಥವ್ರು ಯಾರು ಇವತ್ತು ಡೊನಾಲ್ಡ್ ಟ್ರಂಪ್ ಅವ್ರ ಜೊತೆಗಿಲ್ಲ. ಯಾಕೆ ಅಂತಂದರೆ ಡೊನಾಲ್ಡ್ ಟ್ರಂಪ್ರವರಿಗೆ ಎಲ್ಲ ವಿಶ್ವದಲ್ಲಿನ ಸಮಸ್ಯೆಗಳಿಗೆ ನಾನು ಪರಿಹಾರ ಮಾಡಿಸ್ದೆ, ನನ್ನಿಂದನೇ ಆ ಒಂದು ಸಮಸ್ಯೆ ಪರಿಹಾರವಾಯಿತು ಅನ್ನೋ ಆ ಒಂದು ಕ್ರೆಡಿಟ್ ತಗೊಳ್ಳೋ ಉದ್ದೇಶದಿಂದ ಯುಕ್ರೇನ್ ರಷ್ಯಾ ವಿಚಾರದಲ್ಲೂ ಅದೇ ಮಾಡಿದ್ರು, ಗಾಜಾ ಪ್ಯಾಲೆಸ್ಟೈನ್ ಮತ್ತು ಇಸ್ರೇಲ್ ವಿಚಾರದಲ್ಲೂ ಅದೇ ಮಾಡಿದ್ರು. ಕೊನೆಗೆ ಯಾವಾಗ ಏಪ್ರಿಲ್ 22ನೇ ತಾರೀಕು ಪಹಲ್ಗಾಮಲ್ಲಿ ಭಯೋತ್ಪಾದಕರ ಟೆರರಿಸ್ಟ್ ಅಟ್ಯಾಕ್ ಏನಾಯಿತು, ಅದಕ್ಕೆ ನಮ್ಮ ಭಾರತ ಸರ್ಕಾರ ಮಾಡಿದಂತಹ ಆಪರೇಷನ್ ಸಿಂಧೂರ್ ವಿಚಾರದಲ್ಲಿಯೂ ಸಹಿತ ತಾನೇ ಮಧ್ಯಸ್ಥಿಕೆ ವಹಿಸಿ ಎಲ್ಲವನ್ನು ಸರಿ ಮಾಡಿದ್ದು ಎಂಬುದಾಗಿ ಟ್ರಂಪ್ ಅವರು ಪದೇ ಪದೇ ಹೇಳ್ತಾ ಬಂದರು. ಇದನ್ನು ಸ್ಪಷ್ಟವಾಗಿ ನಮ್ಮ ದೇಶದ ಪ್ರಧಾನಮಂತ್ರಿ, ಗೃಹ ಮಂತ್ರಿ, ರಕ್ಷಣಾ ಮಂತ್ರಿಗಳು ಮಾತ್ರವಲ್ಲ, ವಿದೇಶಾಂಗ ಮಂತ್ರಿಗಳು, ಆಮೇಲೆ ಇತರೆ ದೇಶಗಳ ವಿದೇಶಾಂಗ ಮಂತ್ರಿಗಳು ಸಹಿತ ಭಾರತದ ನಿಲುವನ್ನು ಸಮರ್ಥಿಸಿಕೊಂಡಿದೆ. ಹೀಗಾಗಿ ಟ್ರಂಪ್ರವರ ಆ ಒಂದು ಡಬಲ್ ಸ್ಟ್ಯಾಂಡರ್ಡ್ ಎಲ್ಲರಿಗೂ ಅರ್ಥ ಆಗಿದೆ. ಯಾವಾಗ ಪಾಕಿಸ್ತಾನ ಚೈನಾ ಜೊತೆ ತುಂಬ ಚೆನ್ನಾಗಿತ್ತು, ಚೈನಾನ ಅಮೇರಿಕ ವಿರೋಧಿ ಅಥವಾ ತನ್ನ ಕಾಂಪಿಟೇಟರ್, ಸ್ಪರ್ಧಿ ಅಂತ ಪರಿಗಣಿಸಿತ್ತು. ಆದರೆ ಅದೇ ಡೊನಾಲ್ಡ್ ಟ್ರಂಪ್ರವರಿಂದ ಈಗ ಪಾಕಿಸ್ತಾನ ಅಮೇರಿಕಕ್ಕೆ ಹತ್ತಿರ ಆಗ್ತಾಯಿದೆ. ಶತಕೋಟಿ ಡಾಲರ್ಗಳ ಸಹಾಯವನ್ನು ವಿಶ್ವಸಂಸ್ಥೆ ಮೂಲಕ ಪಾಕಿಸ್ತಾನಕ್ಕೆ ಸಂದಾಯ ಆಗ್ತಿದೆ. ಇದಕ್ಕೆಲ್ಲ ಯಾರು ಕಾರಣ ಅಂದರೆ ಡೊನಾಲ್ಡ್ ಟ್ರಂಪ್ರವರ ಮಹತ್ವಾಕಾಂಕ್ಷೆಯೇ ಕಾರಣ. ಹಾಗೆಯೇ ಡೊನಾಲ್ಡ್ ಟ್ರಂಪ್ ಒಬ್ಬ ಯಶಸ್ವಿ ಉದ್ಯಮಿ, ಅಮೆರಿಕ ಸಂಸ್ಥಾನದ ಅಧ್ಯಕ್ಷ ಸ್ಥಾನದಲ್ಲಿದ್ದು ತನ್ನ ಉದ್ಯಮವನ್ನು ಹೆಚ್ಚು ಮಾಡಲು ಇವೆಲ್ಲ ಡೊನಾಲ್ಡ್ ಟ್ರಂಪ್ ಮಾಡುತ್ತಿರುವಂತಹ ಷಡ್ಯಂತ್ರಗಳಲ್ಲದೆ ಮತ್ತೇನೂ ಅಲ್ಲ. ಏಕೆಂದರೆ ಶತ್ರುವಿನ ಶತ್ರು ನನ್ನ ಮಿತ್ರ, ಹಾಗೆಯೇ ಯಾರಾದರೂ ಇಬ್ಬರು ಚೆನ್ನಾಗಿದ್ದರೆ ಅವರನ್ನು ಒಡೆದು ಆಳೋದು ಅಮೇರಿಕದ ಸಹಜ ಗುಣ. ಹೀಗಾಗಿಯೇ ಅಮೇರಿಕ 50 ದೇಶಗಳನ್ನು ತನ್ನ ಒಂದು ಸಂಯುಕ್ತ ಆಡಳಿತಕ್ಕೆ ಒಳಪಟ್ಟುಕೊಂಡಿತ್ತು. ಈಗ ಡೊನಾಲ್ಡ್ ಟ್ರಂಪ್ರವರು ಕೆನಡಾ ಸಹಿತ 51ನೇ ರಾಷ್ಟ್ರ ಆಗಲಿ ಅಂತ ಹೇಳಿ ಕೆನಡಾ ಮೇಲೆ ಏನೊಂದು ಒತ್ತಡ ಹಾಕ್ತಾ ಇದ್ದಾರೆ. ಕೆನಡಾ ದೇಶ ಸಹಿತ ಡೊನಾಲ್ಡ್ ಟ್ರಂಪ್ರವರ ಮಾತಿಗೆ ಯಾವುದೇ ರೀತಿಯ ಮಾನ್ಯತೆ ಕೊಡ್ತಿಲ್ಲ. ಹಾಗೆಯೇ ಪಾಕಿಸ್ತಾನದ ಆಸಿಫ್ ಮುನೀರ್ ಏನಿದ್ದಾರೆ, ಅವರು ಅಮೇರಿಕಾಗೆ ಹೋಗಿ ಅಲ್ಲಿ ಮಾತುಕತೆ ಲೆಕ್ಕಾಚಾರದಲ್ಲಿ ಟ್ರಂಪ್ರವರ ಕುಟುಂಬದ ಒಡೆತನದ ಕ್ರಿಪ್ಟೋ ಕರೆನ್ಸಿ ಸಂಸ್ಥೆಯಲ್ಲಿ ಆಸಿಫ್ ಮುನೀರ್ ಅವರು ಈಗಾಗಲೇ ಕ್ರಿಪ್ಟೋ ಕರೆನ್ಸಿ ವ್ಯಾಪಾರದಲ್ಲಿ ಟ್ರಂಪ್ರವರ ಜೊತೆಗಿದ್ದಾರೆ ಎಂಬುದನ್ನು ವಿಶ್ವದಾದ್ಯಂತ ಮಾಧ್ಯಮಗಳು, ಎಲ್ಲ ರೀತಿಯ ಹಣಕಾಸು ಸಂಸ್ಥೆಗಳು ಸಾರಿ ಸಾರಿ ಹೇಳುತ್ತಿದೆ. ಏನೆಂದರೆ ಟ್ರಂಪ್ರವರಿಗೆ ನೋಬೆಲ್ ಪ್ರಶಸ್ತಿ ಬೇಕು, ಹಾಗೆಯೇ ಅವರ ಕ್ರಿಪ್ಟೋ ಕರೆನ್ಸಿ ಹಾಗೂ ಅವರ ರಿಯಲ್ ಎಸ್ಟೇಟ್ ವ್ಯವಹಾರಗಳು ಮತ್ತು ಅಮೇರಿಕಾದ ಒಂದು ಬೃಹತ್ ಶಕ್ತಿಯನ್ನು ಇನ್ನೂ ಹೆಚ್ಚಾಗಿ ಬಿಂಬಿಸಿ ತಾನು ವಿಶ್ವದ ದೊಡ್ಡಣ್ಣನಾಗಬೇಕು, ಆ ಎಲ್ಲ ಖ್ಯಾತಿ ನನಗೇ ಬರಬೇಕು ಎಂಬ ಆ ತೀವ್ರ ಹಪಾಹಪಿ ಏನಿದೆ, ಇದರಿಂದ ಡೊನಾಲ್ಡ್ ಟ್ರಂಪ್ ರವರು ಇಡುತ್ತಿರುವ ಪ್ರತಿ ಹೆಜ್ಜೆಯೂ ತಪ್ಪು ತಪ್ಪಾಗಿಯೇ ಇದೆ. ಉದಾಹರಣೆಗೆ ಯುಕ್ರೇನ್ ವಿಚಾರವನ್ನು ತೆಗೆದುಕೊಳ್ಳೋಣ. ಯಾವಾಗ ಯುಕ್ರೇನ್ ಯಾರ ಮಾತಿಗೂ ಬಗ್ಗದೆ ಯುರೋಪಿಯನ್ ದೇಶಗಳಿಂದ ಸಹಾಯ ಪಡೆದು ಸುಮಾರು 1.5 ವರ್ಷ ಕಾಲ ರಷ್ಯಾದ ದಾಳಿಯನ್ನು ಸಹಿಸಿಕೊಂಡಿತ್ತು. ಈಗ ಯುಕ್ರೇನ್ ಜೊತೆಗೂ ಸ್ನೇಹ ಹಾಗೂ ರಷ್ಯಾದ ಅಧ್ಯಕ್ಷರ ಜೊತೆಗೂ ಮಾತುಕತೆ ಎರಡನ್ನೂ ನಾನೇ ಮಾಡ್ತೀನಿ ಅಂತ ಟ್ರಂಪ್ ಅವರು ಮುಂದೆ ಬರ್ತಿದ್ದಾರೆ. ಇದು ಏನು ಸೂಚಿಸುತ್ತೆ ಅಂದರೆ ಎಲ್ಲ ಕ್ರೆಡಿಟ್ಟು ಡೊನಾಲ್ಡ್ ಟ್ರಂಪ್ರವರೇ ತಗೋಬೇಕು. ಏನಂದರೆ ಯುಕ್ರೇನ್ ಯುದ್ಧ ನಿಲ್ಲಿಸಿದ್ದು ನಾನೇ, ಇಂಡಿಯಾ ಪಾಕಿಸ್ತಾನ ಯುದ್ಧನ ನಿಲ್ಲಿಸಿದ್ದು ನಾನೇ, ಅದೇ ಥರ ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ಯುದ್ಧ ಅದು ನಿಲ್ಲಿಸಿದ್ದು ನಾನೇ. ಹೀಗೆ ಏನೆಲ್ಲ ಆದರೂ ಸಹಿತ ಎಲ್ಲ ಕ್ರೆಡಿಟು ತನಗೇ ಬರಬೇಕು ಅನ್ನೋ ಹಪಾಹಪಿ ಇದೆ. ಹಾಗೆಯೇ ಸುಂಕದ ಹೆಸರಲ್ಲಿ ಬೇರೆ ದೇಶಗಳನ್ನು ಹೆದರಿಸುವುದು ಹಾಗೂ ಬಲವಂತವಾಗಿ ಯಾವಾಗ ಭಾರತ ದೇಶಕ್ಕೆ F-35 ವಿಮಾನಗಳನ್ನ ನೀವು ತಗೊಳ್ಳಿ ಅಂತ ಹೇಳಿದ್ರು, ನಮ್ಮ ಭಾರತ ಸರ್ಕಾರ ಆ ವಿಮಾನ ತಂತ್ರಗಾರಿಕೆಯಲ್ಲಿ ಆ ವಿಮಾನ ತಾಂತ್ರಿಕವಾಗಿ ಅಷ್ಟು ಸರಿಯಾದದ್ದಲ್ಲ ಹಾಗೂ ಅಷ್ಟು ಬೃಹತ್ ಮಟ್ಟದ ಹಣ ಕೊಟ್ಟು ಅಂತಹ ವಿಮಾನವನ್ನು ಕೊಂಡುಕೊಳ್ಳೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ ಅಂತ ಸ್ಪಷ್ಟವಾಗಿ ನಿರಾಕರಿಸಿತು. ಆ ಒಂದು F-35 ವಿಮಾನದಲ್ಲಿ ನಿಮಗೆ ಕಿಲ್ ಕೀ ಅನ್ನುವಂತಹ ಒಂದು ವ್ಯವಸ್ಥೆ ಇದೆ. ಅದರಿಂದ ಏನಾಗತ್ತೆ ಅಂದರೆ, ಆ ವಿಮಾನ ಟೇಕ್ ಆಫ್ ಆದರೂ ಅಥವಾ ಆ ವಿಮಾನ ಎಲ್ಲೇ ಹಾರಾಡಿದ್ರು ಅದರ ವಿವರ ಎಲ್ಲ ಫಸ್ಟು ಅಮೇರಿಕದ ಸೂಪರ್ ಕಂಪ್ಯೂಟರ್ಸ್ಗೆ ತಲುಪತ್ತೆ. ಸೊ ಹೀಗಾಗಿ ಅಮೇರಿಕದ ಹುನ್ನಾರ ಏನು, ವಿಮಾನಗಳನ್ನ ಬೇರೆ ದೇಶಗಳಿಗೆ ಮಾರೋದು, ಅದರಿಂದ ಬರೋ ದುಡ್ಡು, ಆಮೇಲೆ ಆ ವಿಮಾನದ ಪ್ರತಿ ವರ್ಷದ ಖರ್ಚು, ವೆಚ್ಚ, ರಿಪೇರಿ, ಮೇಂಟೆನೆನ್ಸ್ ಇತ್ಯಾದಿ, ಅದರ ಜೊತೆಗೆ ಆ ಒಂದು ದೇಶದ ಎಲ್ಲ ಮಾಹಿತಿಗಳನ್ನ ಕಳೆ ಹಾಕಿ ನಾಳೆ ದಿನ ಆ ಅಮೇರಿಕಾ ದೇಶದ ಯುದ್ಧ ವಿಮಾನಗಳನ್ನ ಪಡ್ಕೊಂಡಂತಹ ದೇಶಗಳು ಅಮೇರಿಕನ ಹೇಗೆ ನಂಬಲಿಕ್ಕೆ ಸಾಧ್ಯ? ಯಾಕೆ ಅಂದರೆ ಅಮೇರಿಕ ಆ ಯುದ್ಧ ವಿಮಾನಗಳ ಮಾಹಿತಿಯನ್ನು ಶತ್ರು ರಾಷ್ಟ್ರಗಳಿಗೆ ಮಾರಬಹುದಲ್ವಾ? ಅಥವಾ ತನ್ನ ಸ್ವಾರ್ಥಕ್ಕಾಗಿ ಅಮೇರಿಕ ಸಂಪನ್ಮೂಲವನ್ನು ಬಳಸ್ಕೊಳ್ಬೋದು. ಇದು ಅಮೇರಿಕಾ ದೇಶದ ಆವಾಗಿಂದಲೂ ಬಂದಂತಹ ಸಹಜ ಗುಣ. ಅಫ್ಘಾನಿಸ್ತಾನದ ವಿಚಾರವಾಗಲಿ, ಪಾಕಿಸ್ತಾನದ ವಿಚಾರವಾಗಲಿ, ಎಲ್ಲಿ ತನಗೆ ಲಾಭ ಬೇಕೋ ಅಲ್ಲಿ ಅಮೇರಿಕ ಇರುತ್ತದೆ. ಯಾವಾಗ ಆಪರೇಷನ್ ಸಿಂಧೂರ್ ದಾಳಿ ಭಾರತದ ಕಡೆಯಿಂದ ಆಯಿತು, ಪಾಕಿಸ್ತಾನದ ಬಹುತೇಕ ಯುದ್ಧ ವಿಮಾನಗಳ ವಾರ್ ಸ್ಟ್ರಿಪ್ ಏನಿದೆ, ಅವರ ಏರ್ ಬೇಸ್ ಏನಿದೆ, ಎಲ್ಲವನ್ನು ಸಹಿತ ಮೆಜಾರಿಟಿಯಾಗಿ ಒಂದು ಬಿಡದಂಗೆ ಧ್ವಂಸ ಮಾಡಲಾಯಿತು. ಅದನ್ನು ಸುಸ್ಥಿತಿಗೆ ತರಲು ಕನಿಷ್ಠ ಪಕ್ಷ 7-8 ತಿಂಗಳು ಬೇಕು. ಇರಾನ್ ಮೇಲೆ ಹಗೆ ಸಾಧಿಸ್ತಾರಂಥ ಟ್ರಂಪ್ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾರೋ ಉದ್ದೇಶ ಏನು ಅಂದರೆ, ಪಾಕಿಸ್ತಾನದಲ್ಲಿರುವಂಥ ಏರ್ ಬೇಸ್ಗಳು ನಾಳೆ ದಿನ ಇರಾನ್ ಮೇಲೆ ಯುದ್ಧ ಆದಾಗ ಅಮೇರಿಕಾ ಸೇನೆ ಬಳಸ್ಕೋಬೋದು ಅಂತ. ಈಗ ಮೇಲ್ನೋಟಕ್ಕೆ ಟ್ರಂಪ್ರ ಸುಂಕಾಸ್ತ್ರ, ಒಬ್ಬ ಉದ್ಯಮಿಯಾಗಿ ವ್ಯವಹಾರಿಯಾಗಿ ಟ್ರಂಪ್ನ ಒಂದು ಅಭಿವೃದ್ಧಿಯನ್ನು ಏನು ನೋಡ್ತಾ ಇದ್ದೀವಿ, ಇದು ಬಹಳ ಕಾಲ ಇರಲ್ಲ. ಯಾಕೆ ಅಂದರೆ ಈಗಾಗಲೇ ಅವರಿಗೆ ಒಂದು ಅಶುಭ ಕಾಲವೇನು ಶುರುವಾಗಿದೆ. ಅವರು 4 ವರ್ಷದ ಅಧಿಕಾರಾವಧಿಯಲ್ಲಿ ಸ್ವಪಕ್ಷೀಯರು, ವಿರೋಧ ಪಕ್ಷೀಯರು ಹಾಗೂ USA ನಾಗರಿಕರೇನಿದ್ದಾರೆ ಅವರಿಂದಲೇ ಟ್ರಂಪ್ರವರು ಒಳ್ಳೆಯ ಯಾವುದೇ ವಿಚಾರದಲ್ಲೂ ಸಹಿತ ಜನಗಳ ಮನಸ್ಸನ್ನು ಗೆಲ್ಲಲಾರದೆ ಅಮೆರಿಕ ದೇಶದ ನಾಗರಿಕರಿಗೆ ಕೊಟ್ಟಂತಹ ಮಾತನ್ನು ಉಳಿಸಿಕೊಳ್ಳಲಾಗದೆ ಅಮೆರಿಕ ಇತಿಹಾಸದಲ್ಲಿಯೇ ಕಂಡುಬಂದಂತಹ ಅತ್ಯಂತ ದುರ್ಬಲ ಪ್ರಧಾನಿ ಅಥವಾ ಸ್ವಾರ್ಥ ಅಧ್ಯಕ್ಷ ಅಥವಾ ವಿಪರೀತ ಬುದ್ಧಿಯಿಂದ ತನ್ನ ಹಳ್ಳವನ್ನು ತಾನೇ ತೋಡಿಕೊಂಡಂತಹ ಒಬ್ಬ ವಿಪರೀತವಾದಿ ಇತ್ಯಾದಿ ವಿಚಾರಗಳಲ್ಲಿ ಟ್ರಂಪ್ರ ಮಾಜಿ ಗೆಳೆಯರು, ಹಾಲಿ ವಿರೋಧಿಗಳು, ಈಗಿರುವಂತಹ ಅಮೆರಿಕ ನಾಗರಿಕರು ಮತ್ತು ಇಡೀ ವಿಶ್ವದಲ್ಲಿರುವಂತಹ ಎಲ್ಲ ರಾಜತಾಂತ್ರಿಕ ನಿಪುಣರು ಹೇಳುತ್ತಿರುವ ಮಾತು ಒಂದೇ, ಏನೆಂದರೆ ಡೊನಾಲ್ಡ್ ಟ್ರಂಪ್ರವರ ನಡವಳಿಕೆ, ತೀರ್ಮಾನಗಳೇನಿದೆ ಯಾವುದೂ ಸಹಿತ ಅಮೆರಿಕದ ಹಿತಾಸಕ್ತಿಗೆ, ಅಭಿವೃದ್ಧಿಗೆ ಒಳ್ಳೆಯದಲ್ಲ. ಅದರ ಬದಲಾಗಿ ಅಮೆರಿಕಕ್ಕೆ ಕೆಟ್ಟ ಹೆಸರು ಬರ್ತಿದೆ. ಹಾಗೂ ಅಮೆರಿಕದ ಉದ್ದೇಶ ಏನಿತ್ತು, ವಾರ್ಷಿಕವಾಗಿ 110ರಿಂದ 130 ಬಿಲಿಯನ್ ಡಾಲರ್ಸ್ವರೆಗೂ ಭಾರತ ದೇಶದ ಜೊತೆ ವ್ಯವಹಾರವೇನಿತ್ತು, ಅದನ್ನು ನೀವು ತತ್ಕ್ಷಣವೇ 400 ಬಿಲಿಯನ್ ಡಾಲರ್ ಅಥವಾ 500 ಬಿಲಿಯನ್ ಡಾಲರ್ಗೆ ನಾನು ಭಾರತ ದೇಶದ ಜೊತೆ ವ್ಯವಹಾರ ಮಾಡ್ತೀನಿ ಅನ್ನೋ ಒಂದು ಪ್ರಸ್ತಾಪ ಅಥವಾ ಅನ್ನೋ ಆ ರೀತಿ ವ್ಯಾಪಾರ ಮಾಡಬೇಕು, ಲಾಭ ಪಡ್ಕೋಬೇಕು ಅನ್ನೋ ಇಚ್ಛೆ ಯಾವಾಗ ಡೊನಾಲ್ಡ್ ಟ್ರಂಪ್ರಿಗೆ ಬಂತು, ಆ F-35 ಯುದ್ಧ ವಿಮಾನದ ಮತ್ತು ಇತರೆ ಶಸ್ತ್ರಾಸ್ತ್ರಗಳ ವಿಚಾರದಲ್ಲಿ ಭಾರತ ದೇಶ ಅತ್ಯಂತ ಕಡಾಖಂಡಿತ ನಿಲುವನ್ನು ತೆಗೆದುಕೊಂಡಿದ್ದರಿಂದ ಟ್ರಂಪ್ಗೆ ಬೇರೆ ಗತ್ಯಂತರವಿಲ್ಲದೆ ಇಂಡಿಯಾಗೆ ನಾವು ಯಾಕೆ ತುಂಬ ಹೆಚ್ಚಿನ ಟ್ಯಾರಿಫ್ ಟ್ಯಾಕ್ಸ್ ಹಾಕ್ತಾಯಿದ್ದೀವಿ ಅಂದರೆ ಅವರು ರಷ್ಯಾದಿಂದ ತೈಲವನ್ನು ಆಮದು ಮಾಡ್ಕೊಳ್ತಿದ್ದಾರೆ. ಸೊ ರಷ್ಯಾದಿಂದ ತೈಲದ ಆಮದನ್ನು ನಿಲ್ಲಿಸಬೇಕು. ಈ ಲೆಕ್ಕಾಚಾರದಲ್ಲಿ ಟ್ರಂಪ್ ನಿಜವಾದ ವಿಚಾರನ ಮರೆಮಾಚಿ ಬೇರೆ ವಿಚಾರನ ಮುನ್ನೆಲೆಗೆ ತಂದು ಇಡೀ ವಿಶ್ವದಲ್ಲೇ ಸಹಿತ ಇಲ್ಲಿವರೆಗೂ ಭಾರತ ದೇಶದ ನೆರೆ ರಾಜ್ಯವಾದಂತಹ ಚೀನಾ ಏನಿತ್ತು, ಪಾಕಿಸ್ತಾನಕ್ಕೆ ಮಿತ್ರ, ಬಾಂಗ್ಲಾದೇಶಕ್ಕೂ ಮಿತ್ರ ಹಾಗೂ ಇಂಡಿಯಾದ ವಿರೋಧಿ ಅಂತಲೇ ಪರಿಗಣಿಸಲಾಗ್ತಿತ್ತು. ಈಗ ಡೊನಾಲ್ಡ್ ಟ್ರಂಪ್ ಮಾಡಿರುವ ಒಂದು ಮೂರ್ಖತನದಿಂದ ಚೈನಾ, ಜಪಾನ್, ರಷ್ಯಾ ಹಾಗೂ ಇತರೆ ದೇಶಗಳು ಭಾರತದ ಪರವಾಗಿ ನಿಂತು ಈ ದಿನ ಬ್ರಿಕ್ಸ್ ಸಮಿತಿಯಲ್ಲಿರುವಂತಹ ಎಲ್ಲ ರಾಷ್ಟ್ರಗಳು ಜೊತೆಗೆ G7 ಶೃಂಗದಲ್ಲಿರುವಂತಹ ಬಹುತೇಕ ರಾಷ್ಟ್ರಗಳು, ಆಸ್ಟ್ರೇಲಿಯಾ, ಜರ್ಮನಿ, ಫ್ರಾನ್ಸ್ ಎಲ್ಲ ಸಹಿತ ಭಾರತದೊಂದಿಗೆ ಭಾಳ ಚೆನ್ನಾಗಿದೆ. ಡೊನಾಲ್ಡ್ ಟ್ರಂಪ್ರವರು ಈ ರೀತಿ ಮಾಡಿದ್ದಕ್ಕೆ ಭಾರತ ದೇಶಕ್ಕೇನು ಯಾವುದೇ ರೀತಿಯಾದಂಥ ಹಾನಿ ಇಲ್ಲ. ಬದಲಾಗಿ ಭಾರತ ಮತ್ತಷ್ಟು ಸಶಕ್ತವಾಗಲಿದೆ, ಆತ್ಮನಿರ್ಭರತೆ ಹೆಚ್ಚಾಗಲಿದೆ, ನಮ್ಮಲ್ಲಿ ಸ್ವನಂಬಿಕೆಗಳು ಹೆಚ್ಚಾಗಲಿದೆ, ನಮ್ಮ ಭಾರತ ದೇಶದ ಯುವ ಮೇಧಾವಿಗಳಿಗೆ ಹೊಸ ಹೊಸ ಅವಕಾಶಗಳು ಸಿಗಲಿದೆ. ನಮ್ಮ ಭಾರತ ದೇಶಕ್ಕೆ ಎಲ್ಲ ರೀತಿಯಿಂದಲೂ ಒಳ್ಳೆಯದು ಮಾಡಿದಂತಹ ಡೊನಾಲ್ಡ್ ಟ್ರಂಪ್ರವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಮುಗಿಸಿಕೊಡುತ್ತೇನೆ. ನಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ, ಸಂಯುಕ್ತ ಕರ್ನಾಟಕ ಕರ್ಮವೀರ ಕಸ್ತೂರಿ, ಕರ್ನಾಟಕ ಕನ್ನಡಿಗರ ಹೆಮ್ಮೆ, ಅಸ್ಮಿತೆ. ನಮಸ್ತೆ.